ಯಡಿಯೂರಲ್ಲಿರುವಂಥ ಹಟ್ಟಿಲಕ್ಕಮ್ಮ ತಾಯಿ ದೇವಸ್ಥಾನ ಮತ್ತು ಜಲ್ದಿಗೆರೆ ಅಮ್ಮ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ರೆಡಿ ಆಗಿಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ರೆಡಿ ಆದ್ರಿ. ಹಾಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೊರಟಿದ್ದು ನಾವು ಯಡಿಯೂರು ಕಡೆಗೆ. ಹೀಗೆ ಎಲ್ಲ ಫ್ಯಾಮಿಲಿ ಎಲ್ಲ ಹೊರಟ್ರಿ. ಹೊರಡ್ತಾ ನಾವು ಹೋಗಿದ್ದು ಬಟ್ವಾಡಿ ಕಡೆಯಿಂದ ಹೊರಟ್ರಿ. ಆನ್ the way ಹೋಗ್ತಾ ನಮ್ಗೆ ಸಿಕ್ಕಿದ್ದು, ಎಲ್ಲರೂ ಗೆಸ್ ಮಾಡಿ ಯಾವ ಪ್ಲೇಸ್ ಅಂತ, <laughs> ನಾಗವಲ್ಲಿ ವಿಲೇಜಲ್ಲಿ ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ, ಹೀಗೆ ನಾಗವಲ್ಲಿ ವಿಲೇಜಿಂದ ನಾವು ಹೊರಟಿದ್ದು ಟುವರ್ಡ್ಸು ಹಟ್ಟಿಲಕ್ಕಮ್ಮ ತಾಯಿ ದೇವಸ್ಥಾನ ರೀಚ್ ಆದ್ರಿ. ಹಾಗೆ ಗೋಪುರ ಹತ್ರ ಹೋಗ್ಬಿಟ್ಟು ಮಡ್ಲಕ್ಕಿಗೆ ತಾಯಿಗೆ ಏನೇನು ಬೇಕು ಎಲ್ಲ ತಗೊಂಡು ನಾವು ಹೀಗೆ ದೇವಸ್ಥಾನದೊಳಗಡೆ ಹೋಗಿದ್ದೆ. ದೇವಸ್ಥಾನದೊಳಗಡೆ ಫೋಟೋ ಹಿಡಿಯೋಕೆ ಬಿಡಲ್ಲ ಪೂಜಾರಿ, ಬಟ್ ಸ್ಟಿಲ್ ನಾನು ಹೇಗೋ ಒಂದು ಮ್ಯಾನೇಜ್ ಮಾಡಿದ್ದೀನಿ. ತುಂಬ ದಿವಸ ಆದಮೇಲೆ ನಮ್ಗೆ ಈ ಥರ ಸಿಗೋದು ನೋಡೋದಕ್ಕೆ.
ನೋಡಿ, ಇಲ್ಲಿ ಹಟ್ಟಿಲಕ್ಕಮ್ಮ ತಾಯಿದು ಮೂಲ ಉದ್ಭವ.
ಇದು ತಾಯಿ ಮೂಲ ಸನ್ನಿಧಿ ಗದ್ದಿಗೆ. ಇಲ್ಲಿ ಬಸವಣ್ಣ ದೇವ್ರ ಹತ್ರ ನಾವೇನಾದರೂ ಮನಸ್ಸಲ್ಲಿ ನೆನೆಸ್ಕೊಂಡು ನಾವು ಅಲ್ಲಿ ಇದ್ದರೆ ತಂದೆ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾನೆ. ಮಕ್ಕಳು ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ. ಹಾಗೆ ನಾವು ಬಂದಿದ್ದು ಇಲ್ಲಿ ಜಲ್ದಿಗೆರೆ ಅಮ್ಮ ತಾಯಿ ದರ್ಶನ ಮಾಡೋದಕ್ಕೆ. ಹಾಗೆ ಪೂಜೆ ಸಾಮಾನು ತಗೊಂಡು ದೇವ್ರ ದರ್ಶನನೂ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ರಿ.
ನಾನಿವಾಗಿರೋದು ಜಲ್ದಿಗೆರೆ ಅಮ್ಮನವರ ಶ್ರೀ ಕ್ಷೇತ್ರ.
BJPದು ರಿಸಲ್ಟ್ ಚೆನ್ನಾಗೇ ಇದೆ. ಈಗ ತಾನೇ ನಿದ್ದೆ ಮಾಡಿ ಎದ್ದೆ. ಒಳ್ಳೆ ವೆದರ್ ಇದೆ ನೋಡಿ, ಫುಲ್ಲು ಮಳೆ. ಮೇ 27ಗೆ ನನ್ನ ಮಗ 5 ತಿಂಗಳಿಗೆ ಬಿದ್ದ. ಸೊ ಅದಕ್ಕೆ ನಾವೆಲ್ಲರೂ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಹಟ್ಟಿಲಕ್ಕಮ್ಮ ದೇವಸ್ಥಾನ ಮತ್ತು ಹಾಗೆ ಪಕ್ಕದಲ್ಲಿ ಜಲ್ದಿಗೆರೆ ಅಮ್ಮ, ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳ್ತಾರೆ. ಸೊ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ.
ಅಪ್ಪು, ಅಪ್ಪು ಬಂಗಾರಿನ ನೀನು, ಅಪ್ಪು ಬಂಗಾರಿನ, ಅಪ್ಪು.
ತಿಂಡಿಗೆ ನನ್ನ ಹೆಂಡತಿ ಪುಳಿಯೋಗರೆ ಮತ್ತು ಹೋಳಿಗೆ ಮಾಡಿಕೊಟ್ಟಿದ್ದಾಳೆ. ಸೊ ಹಾಗೆ ತಿಂತಾಯಿದ್ದೀನಿ. ಚೆನ್ನಾಗಿ ಮಾಡಿದ್ದಾಳೆ, ಟೇಸ್ಟಿಯಾಗಿತ್ತು. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ಹಾಗೆ ನಾವೆಲ್ಲರೂ ತಿಂಡಿ ಮುಗಿಸ್ಕೊಂಡು ಊರಿಂದ ಟುವರ್ಡ್ಸ್ ಯಡಿಯೂರು ಕಡೆ ಹೊರಟ್ರಿ. ವಯಾ ಬಟ್ವಾಡಿ ಕಡೆಯಿಂದ ಹೋಗ್ತಾ ಇದ್ದೀವಿ. ನಾವು ಇನ್ನೂ ಇಲ್ಲಿ ಬ್ರಹ್ಮಸಂದ್ರ ಹತ್ರ ಹೊರಡ್ತಾ ಇದ್ದೀವಿ. ನಾವಿವತ್ತು ಹೋಗ್ತಾ ಇರೋ ದೇವಸ್ಥಾನ ಒನ್ ಆಫ್ the powerful ಅಂತ ಹೇಳ್ಬೋದು. ಆ ತಾಯಿ ಮಹಿಮೆ ತಿಳ್ಕೊಬೇಕಂದ್ರೆ ಒಂದಿನ ಸಾಕಾಗಲ್ಲ. ತುಂಬ ಜನಗೆ ಆ ತಾಯಿ ಆಶೀರ್ವಾದದಿಂದ ತುಂಬ ಚೆನ್ನಾಗಾಗಿದ್ದಾರೆ.
ಮಕ್ಕಳಿಬ್ರು ಮಲ್ಕೊಂಡ್ಬಿಟ್ಟಿದ್ದಾರೆ, ಮಿಹಾನ್ ಮತ್ತು ತನ್ವಿ ಇಬ್ಬರೂ ನೋಡಿ ಹಿಂದೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಬಟ್ವಾಡಿ ಹೈವೇ ಕ್ರಾಸ್ ಮಾಡಿಕೊಂಡು ಹೊರಟ್ರಿ. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಫೇಮಸ್ ಜಾಗಕ್ಕೆ ಬಂದಿದ್ದೀನಿ. ಇದು ಯಾವುದಂತ ಗೆಸ್ ಮಾಡಿ.
ನಾಗವಲ್ಲಿ. ತನಿನಾನ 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 ತನಿನಾನ.
ನೋಡಿದ್ರಲ್ಲ, ನಾವಿವತ್ತು ಇರೋದು ನಾಗವಲ್ಲಿ ವಿಲೇಜಲ್ಲಿ. ಇದು ತುಮಕೂರು ಹತ್ರ ಇರೋದು. ಬಟ್ವಾಡಿಯಿಂದ ಹೋದರೆ ಈ ಊರು ಸಿಗುತ್ತೆ. ಯಡಿಯೂರು ರೀಚ್ ಆದ್ರಿ. ಯಡಿಯೂರು ರೀಚ್ ಆದಮೇಲೆ ಹಾಗೆ ಡೈರೆಕ್ಟಾಗಿ ನಾವು ಹೊರಟಿದ್ದು ದೇವಿ ಸನ್ನಿಧಿಗೆ, ಹಟ್ಟಿಲಕ್ಕಮ್ಮ ತಾಯಿ ಸನ್ನಿಧಿ. ಇದು ಒಂದು ಮಂಟಪ ಎಂಟ್ರೆನ್ಸು. ಸೊ ಇಲ್ಲಿಂದ ಡೈರೆಕ್ಟಾಗಿ ನೋಡಿ ಅಲ್ಲಿ ದೇವರು ನೆಲೆಸಿರೋ ಜಾಗ ಇದು. ತಾಯಿ ದರ್ಶನಕ್ಕೆ ರೀಚ್ ಆದ್ರಿ.
ಅಪ್ಪು.
ಇಲ್ಲಿ ದೇವಸ್ಥಾನ ಮುಂದ್ಗಡೆನೆ ಎಲ್ಲ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ನಾವು ಹಾಗೆ ತಾಯಿಗೆ ಮಡ್ಲಕ್ಕಿ ಮತ್ತು ಹಣ್ಣು ಮತ್ತು ಹೂವೆಲ್ಲ ಎತ್ಕೊಂಡು ಹೊರಟ್ರಿ ಅಲ್ಲಿಂದ.
ಇದು ಪಾಪದ ಬೇರೆ ಇದು ಬಂತಾ?
ಸೊ ತಾಯಿ ಸನ್ನಿಧಿ ಎಂಟ್ರೆನ್ಸ್ ಇದು. ಇಲ್ಲಿಗೆ ಬಂದ್ರೇ ಒಂದು ಏನು ಹೇಳೋದು, ಒಂದು ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಇಲ್ಲಿ ಹಾಗೆ ಹೋಗಿ ಅಲ್ಲಿ ಬಂದರೆ ಒಂದು ಸಂಪ್ರದಾಯ ಇದೆ, ಬಂದಿದ ತಕ್ಷಣ ನಾವು ಕಾಲು ತೊಳ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಒಳಗಡೆ ಹೋಗಬೇಕು.
ಮಮ್ಮಿ, ಅಲ್ಲಿ ಕೊಡೋಳು ಹಚ್ಚುತ್ತಾಳ, ಅಲ್ಲಿ ಹಚ್ಚುತ್ತಾಳ ನೋಡೋಳು.
ಇದೇ ದೇವಸ್ಥಾನ, ಹಟ್ಟಿಲಕ್ಕಮ್ಮ ದೇವಸ್ಥಾನ ಇದು. ಸೊ ಗೋಪುರದಿಂದ ಒಳಗಡೆ ಬಂದರೆ ನೋಡಿ ಹಟ್ಟಿಲಕ್ಕಮ್ಮ ತಾಯಿ ದೇವರಿರೋದಲ್ಲಿ ಪಕ್ಕದಲ್ಲೇ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಕೂಡ ಇದೆ. ಸೊ ಸುತ್ತಲೂ ತೋರಿಸ್ತಾ ಇದ್ದೀನಿ ಇದು ದೇವಸ್ಥಾನ. ಏನಂದರೆ ಇಲ್ಲಿ ವಿಡಿಯೋ ಇಡೋದಕ್ಕೆ ಬಿಡಲ್ಲ, ನಾನು ಹಾಗೆ ಒಂದು ವಿಡಿಯೋ ಮಾಡಿದ್ದೀನಿ, ಪೂಜಾರಿ ಸದ್ಯಕ್ಕೆ ನೋಡಿಲ್ಲ. ಪಕ್ಕದಲ್ಲಿ ತಾಯಿ ಗೋಪುರ ಪಕ್ಕದಲ್ಲೇ ಅನ್ನ ದಾಸೋಹ ನಡೆಯುತ್ತೆ, ನೋಡ್ಬೋದು ನೀವು ಅಲ್ಲಿ ದಾಸೋಹಕ್ಕೆ ದಾರಿ ಅಂತಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ತುಂಬ ಜನ ಇದ್ದಿಲ್ಲ. ಸ್ವಲ್ಪ ದೇವಸ್ಥಾನದಲ್ಲಿ ನಾವು ಹಾಗೆ ಬೇಗ ಹೋಗಿ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಯೂಶಲಿ ಈ ಥರ ಇರಲ್ಲ, ತುಂಬ ಕ್ರೌಡೆಡ್ ಇರುತ್ತೆ ಜಾಗ. ಎಸ್ಪೆಷಲಿ ಸ್ಯಾಟರ್ಡೇ ಸಂಡೇ ಬಂದರೆ ಅಂತೂ ನಾವಂತೂ ವೆಯ್ಟ್ ಮಾಡಬೇಕು. ತುಂಬ ಜನ ಅಂತೂ ತುಂಬ ಜನ ಅಕ್ಕಪಕ್ಕದ ಊರು ಅಲ್ದಿರೆ ತುಂಬ ದೂರದಿಂದ ಜನಗಳು ಬಂದಿರ್ತಾರೆ. ಅರಳಿ ಮರ ತುಂಬ ಪುರಾತನ ಕಾಲದ್ದು. ಇಲ್ಲಿ ನೋಡಿ ಬೇರುಗಳೆಲ್ಲ ಗಾಳಿಯಲ್ಲೇ ಇದೆ, ಮೇಲೆ ತೇಲ್ತಾ ಇದೆ. ಸೊ ಹಾಗೆ ಇಲ್ಲಿ ಒಂದು ಪವಾಡ ನಡೆಯುತ್ತೆ. ಇಲ್ಲಿ ಬಸವಣ್ಣ ಇಲ್ಲಿ ಇರೋದು. ಸೊ ಇಲ್ಲಿ ಏನಂತ ಹೇಳಿದ್ರೆ, ಬಸವಣ್ಣ ಹತ್ರ ಹೋಗಿ ನಾವು ನಮ್ಮ ಮನಸ್ಸಲ್ಲಿ ಏನಾದರೂ ನೆನೆಸ್ಕೊಂಡ್ರೆ ಆ ಬಸವಣ್ಣ ದೇವರು ಶಿವಪ್ಪ ನಮ್ಮ ಹತ್ರ ಬಂದ್ಬಿಟ್ಟು ಆಶೀರ್ವಾದ ಕೊಟ್ಟರೆ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಇದು. ಹಾಗೆ ಇದು ನಡೆದಿದೆ, ನನ್ಗೆ ಕೂಡ ಆಗಿದೆ. ಸೊ ನಾನು ಹೇಳೋದೇನೆಂದರೆ ಇದು ಒಂದು ಪವಾಡವಾದಂಥ ಜಾಗ.
ಇದು ನೋಡಿ, ಇದು ಏನು ಎತ್ತಿನ ಬಂಡಿ.
ಬಸವಣ್ಣ ದೇವರು.
ಇದು ತುಂಬ ಹಳೇ ಕಾಲದಲ್ಲಿ ನಾವು ನೋಡ್ತಾ ಇದ್ರಿ, ನಾನು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದಿದ್ದಂಥ ಎತ್ತಿನ ಬಂಡಿ ಇದು. ಸೊ ಹೇಗಿದೆ ನೋಡಿ. ಈಗಿನ ಕಾಲದಲ್ಲಿ ಟ್ರ್ಯಾಕ್ಟ್ರೆಲ್ಲ ಬಂದಾದಮೇಲೆ ನಾವು ನೋಡೋಕ್ಕೆ ಕಮ್ಮಿ ಆಗುತ್ತೆ ಇದು ಎತ್ತಿನ ಬಂಡಿ. ಎರಡು ಹೋರಿಗಳ್ನ ಕಟ್ತಾಯಿದ್ರು ಹಸುನ. ಸೊ ಹಾಗೆ ಅಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದಿದ್ದು, ಆ ಮಜಾನೇ ಬೇರೆ. ಆ ದಿನಗಳು ತುಂಬ ಮಿಸ್ ಮಾಡ್ಕೊತೀನಿ. ಇವಾಗ ನಾನು ಹೋಗ್ತಾ ಇರೋದು ಮೂಲ ಗದ್ದುಗೆ, ಹಟ್ಟಿಲಕ್ಕಮ್ಮ ತಾಯಿದು ಮೂಲ ಗದ್ದುಗೆ ಇದು. ನೀವು ನೋಡ್ಬೋದು ಇದು ನೋಡಿ, ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆ, ಇದು ಮೂಲ ಗದ್ದುಗೆ, ತಾಯಿ ಉದ್ಭವ ಆದಂಥ ಸ್ಥಳ ಇದು. ನೋಡಿ, ಇಲ್ಲಿ ಹಟ್ಟಿಲಕ್ಕಮ್ಮ ತಾಯಿದು ಮೂಲ ಉದ್ಭವ. ನೋಡಿ, ಶ್ರೀ ಹಟ್ಟಿಲಕ್ಕಮ್ಮ ದೇವಿಯ ಮೂಲ ಗದ್ದುಗೆ ಇದು. ಹಾಗೆ ನೋಡೋಣ ಬನ್ನಿ ಅಲ್ಲಿ ಹೇಗಿರುತ್ತೆ ಗದ್ದುಗೆಯಲ್ಲಿ ಅಂತ. ಮುಚ್ಚಿದ್ದಾರೆ ಡೋರ್ನ, ಆದರೂ ಒಂದ್ಸಲಿ ಹೋಗೋಣ, ಕಿಟಕಿಯಲ್ಲಿ ನೋಡೋಣ ಹೇಗಿದೆ ಅಂತ, ತಾಯಿನ ದರ್ಶನ ಮಾಡೋಣ. ನಾನಿವಾಗ ಇಲ್ಲಿ ಹಟ್ಟಿಲಕ್ಕಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋ ಮೂಲ ಇದತ್ರ ಇದ್ದೀನಿ, ಆರ್ಚ್ ಹತ್ರ, ಮಂಟಪ ಹತ್ರ. ಎಂಟ್ರೆನ್ಸಲ್ಲಿ ಸೊ ಹೀಗಿರುತ್ತೆ, ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಸೊ ಅದು ಬಂದುಬಿಟ್ಟು ಹಟ್ಟಿಲಕ್ಕಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರೆನ್ಸ್ ಇದು. ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿದೆ ಇದು ನೇಚರ್ ಪ್ಲೇಸ್. ಇದೂ ಕುಣಿಗಲ್ಲಿಂದ ಯಡಿಯೂರು ಕಡೆಯಿಂದ ಬಂದರೆ ಇಲ್ಲಿ ನಾವು ನೋಡ್ಬೋದು.
ಹಟ್ಟಿಲಕ್ಕಮ್ಮ ತಾಯಿ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದು ಜಲ್ದಿಗೆರೆ ಅಮ್ಮ ತಾಯಿ ದರ್ಶನಕ್ಕೆ. ಚಿಕ್ಕಮ್ಮ ದೊಡ್ಡಮ್ಮ ಅಂತ ಕರೀತಾರೆ ತಾಯಿನ. ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಅದೇ ದೇವಸ್ಥಾನ.
ತಾಳೆ.
ಆಫ್ ಮಾಡು,
ಹೆಂಗ
ಲಾಕ್ ಮಾಡಿ. ಅಪ್ಪು.
ನಾನು ನನ್ನ ಮಗ ಮಿಹಾನ್ ಜೊತೆ ಸ್ವಲ್ಪ ಸಮಯ ಕಳೆದೆ.
ನನ್ನೆಲ್ಲ ಅವನು ನೋಡ್ತಿರೋದು ವಿಡಿಯೋನ ಕದಮ್ಮ.
ಹೇಯ್ ಹೋಯ್ ಇನ್ చూಡ್ರೆ
ಅಲ್ಲೇ ನೋಡ್ತಿರೋದು ಅವನು.
ದಪ್ಪ.
ನಾನಿವಾಗ ಬಂದಿರೋದು ಚಿಕ್ಕಮ್ಮ ದೊಡ್ಡಮ್ಮ ದೇವಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಣ ಅಂದ್ಬಿಟ್ಟು.
ಅಪ್ಪು, ಏ ಅಪ್ಪು, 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 ಅಪ್ಪು. ಅದೇ ಅದೇ.
ಹಾಗೆ ತಾಯಿ ದರ್ಶನ ಮುಗಿಸ್ಕೊಂಡು ದೇವಸ್ಥಾನ ಫುಲ್ಲು ಒಂದು ರೌಂಡು ಸುತ್ತಕೊಂಡು ನೋಡ್ಕೊಂಬಂದೆ.
ನೋಡಿ, ಇದು ಎಂಟ್ರೆನ್ಸು. ನಾನಿವಾಗಿರೋದು ಜಲ್ದಿಗೆರೆ ಅಮ್ಮನವರ ಶ್ರೀ ಕ್ಷೇತ್ರ, ಹಾಗೆ ಚಿಕ್ಕಮ್ಮ ದೊಡ್ಡಮ್ಮ ಅಂತಲೂ ಕರೀತಾರೆ. ತಾಯಿ ಗೋಪುರ ಮತ್ತು ದೇವಸ್ಥಾನ ಇದು ಮೂಲ ಕ್ಷೇತ್ರ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು ತಾಯಿದು. ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಇವಾಗ. ಈ ಕ್ಷೇತ್ರಕ್ಕೆ ಬಂದರೆ ನಾವು ಅಂದ್ಕೊಂಡಿರೋದು ಎಲ್ಲ ಆಗತ್ತೆ. ಸೊ ಇಲ್ಲಿಂದ ನಾವು ಈಗ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ಇಲ್ಲಿ ಈ ತಾಯಿಗೆ ಏನಂದರೆ ಯಾರಾದರೂ ಭಕ್ತಾದಿಗಳು ನಾನ್ ವೆಜ್ ಅಂದರೆ ಕುರಿ ಕೋಳಿ ಹಾಗೆ ಕಟ್ ಮಾಡಿ ತಮ್ಮ ಹರಕೆಗಳ್ನ ತೀರ್ಸ್ಕೊತಾರೆ ತಾಯಿಗೆ ಅಂದ್ಕೊಂಡಿದ್ದು ನೆರವೇರಿದ ಮೇಲೆ.
ಅಪ್ಪು ವಿಡಿಯೋ ನಡ್ಕೊತ ಇದ್ದೀನಿ.
ಅಪ್ಪು ಅಪ್ಪು ತಿರುಗಿದ್ರೆ ಅಮ್ಮ ಆ ಕಡೆ ತಿರುಗ.
ಅಪ್ಪು.
ಅಮ್ಮ.
ಬಂಗಾರಿ, ಓಯ್, ಈಗ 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 ದೂರಾಡು, ದೂರ ದೂರಿ ದೂರ ದೂರ ದೂರಾಡಮ್ಮ. ಅಮ್ಮ, ದೂರಾಡು ದೂರಾಡಮ್ಮ.
ದರ್ಶನ ಮುಗಿಸ್ಕೊಂಡು ನಾವು ಬಟ್ವಾಡಿಗೆ ಹೋದ್ರಿ. ಇದು ನಮ್ಮ ಅಂಕಲ್ ಮನೆ. ಫುಲ್ ಟಯರ್ಡ್ ಆಗಿತ್ತು, ಸೊ ಡೈರೆಕ್ಟ್ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎತ್ಕೊಂಡ್ರಿ.
ನಾವು ಹೋಗ್ತಾ ಇರೋದು ಕೆಸ್ತೂರ್ ಕಡೆಗೆ. ಏನು ಅಂದರೆ ಇವತ್ತು BJPದು ರಿಸಲ್ಟ್ ಚೆನ್ನಾಗೇ ಇದೆ. ಸೊ ಹಾಗೆ ನಾವೊಂದು ಸ್ಮಾಲ್ ಪಾರ್ಟಿ ಮಾಡೋಣ, ಫ್ಯಾಮಿಲಿ ಪಾರ್ಟಿ ಅಂತ ಇವತ್ತು ಚಿಕನ್ನು ಮತ್ತು ಮಟನ್ ಉಡ್ಸ್ಕೊಂಡ್ ಬರೋದಕ್ಕೆ ಹೋಗ್ತಾ ಇದೀವಿ ನಾವು ಅಷ್ಟೇ.
ನಮ್ಮ ಜಿಲ್ಲೆಯ, ರಾಜ್ಯದ ಆಗುಹೋಗುಗಳ ಬಗ್ಗೆ ಸಕ್ರಿಯವಾಗಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದಂಥ, ಹಾಗಾಗಿ ಸಮಸ್ಯೆ ಇರ್ಬೋದು, ರಾಜ್ಯದ ಸಮಸ್ಯೆ ಇರ್ಬೋದು, ಅಥವಾ ದೇಶದ
ಹೆಂಗಾಯ್ತು ಊಟ? ಚೆನ್ನಾಗಿದ್ಯಾ?
ಚಿಕನ್ ಫ್ರೈ
ಇರ್ಬೋದು, ನಾನು ನನ್ನ ಪಕ್ಷದ ವತಿಯಿಂದ ಎಲ್ಲ ನಾಯಕರುಗಳು ಒಟ್ಟಾಗಿ ಒಂದಾಗಿ
ಈಗ ತಾನೇ ನಿದ್ದೆ ಮಾಡಿ ಎದ್ದೆ. ಒಳ್ಳೆ ವೆದರ್ ಇದೆ ನೋಡಿ, ಫುಲ್ಲು ಮಳೆ, ಹಾಗೆ ತಂಪಾಗಿದೆ ನೇಚರು. ಸೊ ಹಾಗೆ ಹೊಲದ ಕಡೆ ಬಂದೆ, ಬಿಸಿ ಬಿಸಿ ಟೀ ಕುಡ್ದು.
ಪಾಪುಗೆ ಹಾಗೆ ಫೋಟೋಶೂಟ್ ಮಾಡಿಸ್ಬೇಕಿತ್ತು, ಸೊ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಅಪ್ಪು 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 ಇಲ್ಲಿ ಇಲ್ಲಿ. ಅಪ್ಪು ಅಪ್ಪು ಆಗ.
ಅಪ್ಪು.
ಪಾಪುದು ಥರ್ಡ್ ಮಂತು, ಫೋರ್ತು ಮತ್ತು ಫಿಫ್ತ್ ಮಂತದ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫೋಟೋಶೂಟದು. ಊಟ ಮುಗಿಸ್ಕೊಂಡು ಹಾಗೆ ವಾಕಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈ ಹಳ್ಳಿಯಲ್ಲಿ ಏನಂದರೆ ಬೇಗ ಮಲಗ್ತಾರೆ ಮತ್ತು ಬೆಳಿಗ್ಗೆ ಜಾವ ಬೇಗ ಎದ್ದೇಳ್ತಾರೆ, ಅದೇ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಯಾರೂ ಎದ್ದಿಲ್ಲ, ಫುಲ್ಲು ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿದೆ.
ಮನೆಗೆ ಯಾರೋ ಒಂದು ಅತಿಥಿ ಆಗಮನ ಆಗಿದೆ. ಕಪ್ಪೆರಾಯ. ಬೆಂಗಳೂರಲ್ಲಂತೂ ನೋಡೋಕ್ಕೆ ಆಗಲ್ಲ ಕಪ್ಪೆನ. ಇಲ್ಲಿ ನೋಡಿ ಕಪ್ಪೆ.
ಕಪ್ಪೆ ಕರ ಕರ. ಏ ನೋಡಿ.
ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Arya Saanvi video vlogs.